ನೀವು ಸೈಡ್ ಬನ್ನಿ. ಸೈಡ್ ಬನ್ನಿ. ಓಯ್, ಮುಂದೆ ಬರಬೇಡಪ್ಪ, ನೀನೇ ಮುಂದೆ ಬರ್ತಾ ಇದೆಯಲ್ಲ. ರೂಮ್ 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 ರೂಮಾ? ಯಾರು ಒಳಗಡೆ ಬೇಡ.
ಭೈರತಿ ರಣಗಲ್ನ ಟೀಸರ್ ಮತ್ತೊಂದನ್ನ ದಯವಿಟ್ಟು ಪ್ರದರ್ಶಿಸಬೇಕು ಅಂತ ಅಷ್ಟೇ. ಟಗರು. ಭೈರತಿ ರಣಗಲ್ನ ಟೀಸರ್ ಮತ್ತೊಂದನ್ನ ದಯವಿಟ್ಟು ಪ್ರದರ್ಶಿಸಬೇಕು ಅಂತ ಅಷ್ಟೇ. ಟಗರು. ಭೈರತಿ ರಣಗಲ್ನ ಟೀಸರ್ ಮತ್ತೊಂದನ್ನ ದಯವಿಟ್ಟು ಪ್ರದರ್ಶಿಸಬೇಕು ಅಂತ ಅಷ್ಟೇ. ಭೈರತಿ ರಣಗಲ್ನ ಟೀಸರ್ ಮತ್ತೊಂದನ್ನ ದಯವಿಟ್ಟು ಪ್ರದರ್ಶಿಸಬೇಕು ಅಂತ ಅಷ್ಟೇ. ಭೈರತಿ ರಣಗಲ್ನ ಟೀಸರ್ ಮತ್ತೊಂದನ್ನ ದಯವಿಟ್ಟು ಪ್ರದರ್ಶಿಸಬೇಕು ಅಂತ ಅಷ್ಟೇ. ಟಗರು. ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇಂತಹ ಸುಸಂದರ್ಭದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅತ್ಯದ್ಭುತ ನಟೆಯ ಚಿತ್ರವೆಂದು.
ಎಲ್ರಿಗೂ ನಮಸ್ಕಾರ. ಜೈನ್ ಕಾಲೇಜ್ ವಿ ವಿ ಪುರಂ ಇವತ್ತೇನು ತರು ಸಂಸ್ಕೃತಿ ಅಂತ ಒಂದು ಫೆಸ್ಟ್ನ ಆರ್ಗನೈಸ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಬೆಂಗಳೂರು ಎಲ್ಲ ಕಾಲೇಜ್ನವರು ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಹಾಗೂ ಎಂಜಾಯ್ ಮಾಡಿದ್ದೀರಾ. ಅದಕ್ಕೆ ನಾನು ಚೀಫ್ ಗೆಸ್ಟ್ ಬರಬೇಕು ಅಂತ ಬ- ಇಲ್ಲಿ ಸ್ನೇಹಿತರು, ಪ್ರಿನ್ಸಿಪಲ್ ಕೇಳಿದಾಗ ನನಗೆ ಭಾಳ ಖುಷಿ ಆಯ್ತು ಬರಬೇಕು ಅಂತ. ಯಾಕಂದರೆ ನಮ್ಮ ಕಾಲೇಜ್ ಮುಗಿಸಿ ಆಲ್ಮೋಸ್ಟ್ ನಾವು ಫಾರ್ಟಿ ನಲ್ವತ್ತು ವರ್ಷ ಆಯಿತು. ಸೊ ನಮ್ಮ ಇಲ್ಲಿ ಬಂದಾಗ ನಾವು ನಲ್ವತ್ತು ವರ್ಷ ಹಿಂದೆ ಹೋಗ್ತಾ ಇರ್ತೀವಿ, ಆ ಹಳೆ ನೆನಪುಗಳೆಲ್ಲ ಬರ್ತಾ ಇರುತ್ತೆ. ನಾವು ಪಾರ್ಟಿಸಿಪೇಟ್ ಮಾಡಿದಂಥ ಫೆಸ್ಟ್ ಇರ್ಬೋದು, ಇಲ್ಲ ಕಾಂಪಿಟೇಷನ್ಸ್ಗಳಿರ್ಬೋದು, ಅದು ಜ್ಞಾಪಕ ಬರ್ತಾ ಇದೆ.
ಒಂದು ಎನರ್ಜಿ ಬರುತ್ತೆ. ನೀವು ಕೇಳ್ತೀರಾ ಶಿವಣ್ಣ ಅಂದ್ರೆ ಎನರ್ಜಿ ಅಂತೀರಾ, ಆ ಎನರ್ಜಿ ಎಲ್ಲಿಂದ ಬರುತ್ತೆ ಅಂದ್ರೆ ಈ ತರ ಬಂದಾಗ ಸ್ಮಾಲ್ ಸ್ಮಾಲ್ ಮೂಮೆಂಟ್ಸ್ ಆಗ್ತೀವಿ, ತಿರ್ಗಾ ಇನ್ನೊಂದು ಮೂರ್ನಾಲ್ಕು ವರ್ಷ ಆ ಎನರ್ಜಿ ತಳ್ಕೊಂಡು ಹೋಗುತ್ತೆ. I think energy ಬರೋದೇ ನಿಮ್ಮಿಂದಲೇ. ಯಾಕಂದ್ರೆ ಪಾಸಿಟಿವ್ ಆಗಿ ಯಾರ ಜೊತೆ ಮೂವ್ ಮಾಡ್ತೀವೋ ಆ ಪಾಸಿಟಿವಿಟಿ ನಮಗೂ ಬಂದು ನಾವು ಆ ಎನರ್ಜಿನ ನಾವಿಬ್ರು ಇದು ಮಾಡ್ತಾ ಹೋಗ್ತೀವಿ. ಬಹಳ ಖುಷಿ ಆಯ್ತು ನೀವೆಲ್ಲರೂ ನೋಡಿ. ಇವತ್ತು ನಾನೇನು ಇವತ್ತು ನೀವು ಬರು ಮಾಡ್ಕೊಂಡಿದ್ದೀರಾ ಅದಕ್ಕೆ ಇಡೀ ಜೈನ್ ಕಾಲೇಜ್ನವ್ರಿಗೆ ವಂದನೆಗಳನ್ನ ಅರ್ಪಿಸಿ, ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಿಮ್ದು ಪ್ರೋಗ್ರಾಮ್ ಜಾಸ್ತಿ ಇರುತ್ತೆ. ಎಂಜಾಯ್ ಮಾಡಿ. ಆ, ಇವತ್ತೇನ್ ನೀವು ಭೈರತಿ ರಣಗಲ್ ಸಾಂಗ್ ನೋಡಿ ಆ, ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರೆ ಅದೇ ನವೆಂಬರ್ ಫಿಫ್ಟೀನ್ತ್ ಬರ್ತಾ ಇದೆ. ಯಾಕಂದ್ರೆ ಬೇರೆ ಬರ್ಬೇಕಾಗಿತ್ತು, ಆದ್ರೆ ಸಾಕಷ್ಟು ಸಿನಿಮಾ ಲೈನ್ ಇರೋದ್ರಿಂದ ನಾವು ಅದ್ರ ಪ್ರಕಾರ ಲೈನ್ ಬರ್ಬೇಕಾಗಿತ್ತು. ಸೊ ನಮ್ದೇ ಕನ್ನಡ ಸಿನಿಮಾ ಆಗಿರೋದ್ರಿಂದ ನಾವು ನವೆಂಬರ್ ಫಿಫ್ಟೀನ್ತ್ ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಇನ್ನೇನ್ ಮುಂದೆ ಇನ್ನು ಇವತ್ತು ಪೆಪೆ ರಿಲೀಸ್ ಆಗಿದೆ, ಅದಕ್ಕೆ ಮುಂಚೆ ಭೀಮಾ ಹಾಗೂ ಆ, ಕೃಷ್ಣ ಆ, ಕೃಷ್ಣ ಪ್ರಣಯ ಸಖಿ ಅದೊಂದು ಸಿನಿಮಾ ರಿಲೀಸ್ ಆಗಿತ್ತು, ಚೆನ್ನಾಗಿ ಹೋಗ್ತಾ ಇದೆ, ಕಂಗ್ರ್ಯಾಚುಲೇಷನ್ಸ್. ಅದೇ ತರ ಆ, ಇವತ್ತು ಪೆಪೆ ರಿಲೀಸ್ ಆಗಿದೆ, ಇನ್ನೇನ್ ನೆಕ್ಸ್ಟ್ ಮಾರ್ಟಿನ್ ಬರುತ್ತೆ, you I ಬರುತ್ತೆ, ಆದ್ಮೇಲೆ ನಮ್ದು ಭೈರತಿ ರಣಗಲ್ ಬರುತ್ತೆ. ಎಲ್ಲ ನೋಡಿ, ಕನ್ನಡ ಸಿನಿಮಾ ನೋಡಿ, ಥಿಯೇಟರ್ ಬಂದು ನೋಡಿ, ಎಂಜಾಯ್ ಮಾಡಿ. ಯಾಕಂದ್ರೆ ಇವತ್ತು ಕನ್ನಡ ಭಾಷೆ ಚಿತ್ರ ಹೊರಗಡೆ ಭಾಷೆ ಚಿತ್ರಕ್ಕಿಂತ ಎಷ್ಟು ಕಾಂಪಿಟೇಷನ್ ಕೊಡ್ತಾ ಇದೆ ಅಂದ್ರೆ ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನೋಡಿ, ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.